ವೀಕ್ಷಕರೇ ನಮಸ್ಕಾರ, ಮ್ಯೂಚುವಲ್ ಫಂಡ್ ನ ವಿಶೇಷ ಸರಣಿಗೆ ಸ್ವಾಗತ. ಇದು ನಮ್ಮ 10ನೇ ವಿಡಿಯೋ. ನಮ್ ಜೊತೆ ಇದ್ದಾರೆ ಆರ್ಥಿಕ ತಜ್ಞರಾದ ಅಮರ್ನಾಥ್ ಶಿವಶಂಕರ್ ಸರ್ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ, ಧನ್ಯವಾದಗಳು
ಇವತ್ತಿನ ವಿಡಿಯೋದಲ್ಲಿ ನಾವು ಮ್ಯೂಚುವಲ್ ಫಂಡ್ ಮತ್ತು ಎಮರ್ಜೆನ್ಸಿ ಬಗ್ಗೆ ಮಾತಾಡ್ತಾ ಹೋಗೋಣ ಸರ್. ಜನ ತಾವು ಕಷ್ಟಪಟ್ಟು ದುಡಿದ ಹಣವನ್ನ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಆದ್ರೆ ಮಾರ್ಕೆಟ್ ಒಂದೇ ರೀತಿ ಯಾವಾಗ್ಲೂ ಇರಲ್ಲ. ಸಡನ್ ಆಗಿ ಕುಸಿತ ಕಾಣುತ್ತೆ, ಸಡನ್ ಆಗಿ ಏರಿಕೆ ಆಗುತ್ತೆ. ಅದ್ರ ಜೊತೆ ವೈಯಕ್ತಿಕವಾಗಿಯೂ ಅನೇಕ ಸಮಸ್ಯೆ ಇರ್ತವೆ. ಆಗ ಏನ್ ಮಾಡ್ಬೇಕು ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತೇ ಇರಲ್ಲ. ಸಡನ್ ಸಡನ್ ಆಗಿ ಡಿಸಿಷನ್ ತಗೋತಾರೆ. ಅದಕ್ಕೋಸ್ಕರ ಇಂಥ ಎಮರ್ಜೆನ್ಸಿ ಟೈಮ್ ಅನ್ನ ಜನ ಹೇಗೆ ಜಾಣ್ಮೆಯಿಂದ ನಿಭಾಯಿಸ್ಬೇಕು ಮ್ಯೂಚುವಲ್ ಫಂಡ್ ನಲ್ಲಿ ಎಂಬುದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಸರ್. ಸರ್, ಫಸ್ಟ್ ಈಗ ಮ್ಯೂಚುವಲ್ ಫಂಡ್ ಹೂಡಿಕೆಯ ವಿಷಯದಲ್ಲಿ ತುರ್ತು ಪರಿಸ್ಥಿತಿ ಅಥವಾ ಎಮರ್ಜೆನ್ಸಿ ಅಂದ್ರೆ ಏನು, ಇದನ್ನ ಇನ್ವೆಸ್ಟರ್ಸ್ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು?
ಸರ್. ಮೊದಲನೇದಾಗಿ mutual fund, equity mutual fund ಏನಾದ್ರು ಮಾಡ್ತಿದ್ರೆ ಅದಕ್ಕೂ ಎಮರ್ಜೆನ್ಸಿಗೂ ಸಂಬಂಧ ಇಲ್ಲ. ಅದನ್ನ ಎಮರ್ಜೆನ್ಸಿಗೆ ಬಳಸಕ್ಕೆ ಸಾಧ್ಯತೆಗಳು ಬಹಳ ಬಹಳ ಕಡಿಮೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಎಮರ್ಜೆನ್ಸಿ ಫಂಡ್ ಅಥವಾ ಯಾವುದೋ ಒಂದು ಶಾರ್ಟ್ ಟರ್ಮ್ ಗೋಲ್ಗೆ ಒಂದು ದುಡ್ಡು ಇಟ್ಕೋಬೇಕು ಅಂದಾಗ ಬಹುಶಃ ಡೆಟ್ ಫಂಡ್ ಇಲ್ಲ ಲಿಕ್ವಿಡ್ ಫಂಡ್ ನಲ್ಲಿ ದುಡ್ಡು ಇಟ್ಕೊಳ್ಳೋದು ಒಳ್ಳೇದು, ಮ್ಯೂಚುವಲ್ ಫಂಡ್ ದಾರಿನಲ್ಲಿ ನೋಡ್ಬೇಕು ಅಂದ್ರೆ. ಇಲ್ಲ ಅಂದ್ರೆ ನಾವು ಈಗ ಯಾವ್ದೋ ಒಂದು ಶಾರ್ಟ್ ಟರ್ಮ್ ಗೋಲ್ಗೆ ಬೇಕು, ಬರೋ ವರ್ಷ, ಈಗ ಆಗಸ್ಟ್ ನಲ್ಲಿ ಇದೀವಿ, ಬರೋ ವರ್ಷ ಮಾರ್ಚ್ ಏಪ್ರಿಲ್ ನಲ್ಲಿ ಸ್ಕೂಲ್ ಫೀಸು ಇಲ್ಲ ಕಾಲೇಜ್ ಫೀಸ್ ಕಟ್ಟಬೇಕು, ಅಥವಾ ಯಾವ್ದೋ ಹೊಸ ಮನೆ ತಗೋಬೇಕು ಅಂತ ಅನ್ಕೊಂಡಿದೀವಿ, ಅದಕ್ಕೆ ಡೌನ್ ಪೇಮೆಂಟ್ ಮಾಡ್ಬೇಕು, ಅಥವಾ ಇನ್ನೊಂದು ಕಾರಿಗೆ ಡೌನ್ ಪೇಮೆಂಟ್ ಮಾಡ್ಬೇಕು. ಈ ತರ ಫಿಕ್ಸ್ಡ್ ಗೋಲ್ಸ್ ಇದ್ದಾಗ, ಅಂದ್ರೆ ನಮ್ಗೆ ಗೊತ್ತು ಇನ್ನೆಷ್ಟು ತಿಂಗಳಿಗೆ ಆ ದುಡ್ಡು ಬೇಕಾಗತ್ತೆ ಅಂತ, ಆ ತರ ಅವಶ್ಯಕತೆಗಳಿದ್ದಾಗ ನಾವು ಖಂಡಿತ ಈಕ್ವಿಟಿನಲ್ಲಿ ದುಡ್ಡನ್ನ ಇಡಕ್ ಹೋಗ್ಬಾರ್ದು. ಮತ್ತೆ ಎಮರ್ಜೆನ್ಸಿ ವಿಷಯಕ್ಕೆ ಬಂದ್ರೆ, ಎಮರ್ಜೆನ್ಸಿ ಯಾವ್ಯಾವ ಕಾರಣಕ್ಕೆ ಬರುತ್ತೆ ಅಂತ ಮೊದಲು ಅರ್ಥ ಮಾಡೋಣ ನಾವು. ಒಂದು, ನಮ್ಮ ಕೆಲ್ಸದ ಸಮಸ್ಯೆ ಆಗ್ಬೋದು, ಕೆಲಸ ಕಳ್ಕೊಬೋದು ಅಥವಾ ಆಫೀಸ್ನಲ್ಲಿ ಸಂಬಳ ಕಡಿಮೆ ಆಗ್ಬೋದು, ಈ ತರದ ಸಮಸ್ಯೆ ಇರುತ್ತೆ. ಇನ್ನೊಂದು ಆರೋಗ್ಯದ ಸಮಸ್ಯೆ ಬರ್ಬೋದು, ನಮಗೆ ಹುಷಾರ್ ತಪ್ಬೋದು ಅಥವಾ ನಮ್ಮ ಸುತ್ತಮುತ್ತ ಇರೋ ಜನಕ್ಕೆ, ನಮ್ಮ ಪೇರೆಂಟ್ಸ್ ಇರ್ಬೋದು, ಮಕ್ಳು ಇರ್ಬೋದು, ಯಾರಿಗ್ ಬೇಕಾದ್ರೂ ಹುಷಾರ್ ತಪ್ಬೋದು. ಇನ್ನೊಂದು, ಒಟ್ಟಾರೆ ಏನೋ ಊರಲ್ಲೇನೋ ಪ್ರಾಪರ್ಟಿ ಇರುತ್ತೆ, ಅದ್ರದ್ದು ಡಿಸ್ಪ್ಯೂಟ್ ಆಗೋಗಿರುತ್ತೆ. ಆ ಡಿಸ್ಪ್ಯೂಟ್ ಆಗಿರೋದ್ರಿಂದ ನಾವು ಇನ್ಯಾರಿಗೋ ಸೆಟಲ್ಮೆಂಟ್ ಮಾಡ್ಬೇಕಿರುತ್ತೆ, ನಮ್ಮ ನೆಂಟ್ರಲ್ಲೋ ಯಾರಿಗೋ ಆ ಪ್ರಾಪರ್ಟಿ ಮೇಲೆ, ಅದು ಸಡನ್ ಆಗಿ ಎಮರ್ಜೆನ್ಸಿ. ಈ ತರ ಎಮರ್ಜೆನ್ಸಿ ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ ನಮ್ಗೆ. ಒಂದು ಪ್ಲಾನ್ಡ್ ಎಮರ್ಜೆನ್ಸಿಗೆ ನಾವು ಒಂದಷ್ಟು ದುಡ್ಡು ಇಟ್ಕೊಳ್ಳೇಬೇಕಾಗುತ್ತೆ, ಅದನ್ನ ಕಂಟಿಂಜೆನ್ಸಿ ಫಂಡ್ ಅಂತ ಹೇಳ್ತೀವಿ ನಾವು. ಸೊ ಯಾರೇ ಹೂಡಿಕೆ ಶುರು ಮಾಡಕ್ ಮುಂಚೆ ಒಂದಷ್ಟು ಎಮರ್ಜೆನ್ಸಿ ಫಂಡ್ ನ ಸೇಫ್ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಎರಡು ಇನ್ಶೂರೆನ್ಸ್ ಬಹಳ ಮುಖ್ಯ ಆಗತ್ತೆ ನಮ್ಗೆ. ಒಂದು ಮೆಡಿಕಲ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್, ಅಂದ್ರೆ ಹುಷಾರ್ ತಪ್ಪಿದಾಗ ಅದನ್ನ ಹಾಸ್ಪಿಟಲೈಸೇಷನ್ ಯೂಸ್ ಮಾಡೋ ತರದ್ದು. ಇನ್ನೊಂದು ಟರ್ಮ್ ಇನ್ಶೂರೆನ್ಸ್. ಹಿಂದಿನ ಕಾಲದಲ್ಲಿ ಲೈಫ್ ಇನ್ಶೂರೆನ್ಸ್ ಇರೋದು, LIC ಅವ್ರು ಇವರೆಲ್ಲ ಮಾಡಿಸಿದ್ರು. ಬಟ್ ಅದ್ರಲ್ಲಿ ಏನಾಗ್ತಿತ್ತು ಅಂದ್ರೆ 5 ಲಕ್ಷ ಇಲ್ಲ 10 ಲಕ್ಷ ಸಮ್ ಅಶ್ಯೂರ್ಡ್ ಇರೋದು. ಇವತ್ತಿನ ಕಾಲದಲ್ಲಿ ಒಬ್ಬ ವ್ಯಕ್ತಿ ತೀರ್ಕೊಂಡ್ರೆ ಆ ವ್ಯಕ್ತಿಗೆ 5 ಲಕ್ಷ ಇಲ್ಲ 10 ಲಕ್ಷ ಬಂದ್ರೆ ಅವ್ರ ಕುಟುಂಬಕ್ಕೆ ಅದೇನಕ್ಕೂ ಸಾಕಾಗಲ್ಲ. ಎಷ್ಟು ದಿವ್ಸಕ್ಕೆ ಬರುತ್ತೆ 5 ಲಕ್ಷ 10 ಲಕ್ಷ? ಬೆಂಗಳೂರು ತರ ಊರಿನಲ್ಲಿ ಬಹುಶಃ 5 ತಿಂಗಳು 10 ತಿಂಗಳ ಖರ್ಚಿಗೆ ಬಂದ್ರೆ ದೊಡ್ಡ ವಿಷಯ 5-10 ಲಕ್ಷ ರೂಪಾಯಿ. ಸೊ ಅದ್ರ ನಿಟ್ಟಿನಲ್ಲೇ ನಾವು ಟರ್ಮ್ ಇನ್ಶೂರೆನ್ಸ್ ಮಾಡ್ಸಕ್ ಶುರು ಮಾಡಿರೋದು. ಟರ್ಮ್ ಇನ್ಶೂರೆನ್ಸ್ ಸುಮಾರು ಒಂದು 10-15 ವರ್ಷದಿಂದ ಒಳ್ಳೆ ಟ್ರಾಕ್ಷನ್ ಪಡ್ಕೊಳ್ತಿದೆ ಇಂಡಿಯಾದಲ್ಲೂ ಕೂಡ. ಸೊ ಹಾಗಾಗಿ ಟರ್ಮ್ ಇನ್ಶೂರೆನ್ಸ್ ಮತ್ತೆ ಹೆಲ್ತ್ ಇನ್ಶೂರೆನ್ಸ್ ಎರಡು ಮಾಡಿಸ್ಕೊಂಡ್ಮೇಲೆ ಮೂರನೇದು ಏನ್ ಮಾಡ್ಬೇಕು ಅಂದ್ರೆ ಎಮರ್ಜೆನ್ಸಿ ಫಂಡ್ ಇಟ್ಕೋಬೇಕು. ಈಗ ನನಗೆ ಕೆಲಸ ಮಾಡ್ತಿದ್ದೀನಿ, ನನಗೆ ತಿಂಗಳ ಖರ್ಚು 1 ಲಕ್ಷ ರೂಪಾಯಿ ಇದೆ ಇವತ್ತು. ನಾನು ಒಬ್ಬನೇ ದುಡಿತಿರೋ ಮನೇಲಿ ಒಂದ್ 4-5 ಜನ ನನ್ನ ಮೇಲೆ ಡಿಪೆಂಡೆಂಟ್ಸ್ ಇದ್ದಾರೆ. ತಿಂಗಳ ಖರ್ಚು 1 ಲಕ್ಷ ಇದೆ ಅಂದ್ರೆ ಕಡೆ ಪಕ್ಷ 6 ತಿಂಗಳದು ಬೇರ್ ಮಿನಿಮಮ್ ಅಂತ ಏನ್ ಹೇಳ್ತೀವೋ 6 ತಿಂಗಳದು ನನ್ನ ಖರ್ಚಿನ ದುಡ್ಡನ್ನ ಸೇಫ್ ಆಗಿ ಬ್ಯಾಂಕ್ ಡೆಪಾಸಿಟ್ ನಲ್ಲೋ, ಪೋಸ್ಟ್ ಆಫೀಸ್ ಡೆಪಾಸಿಟ್ ನಲ್ಲೋ ಅಥವಾ ಇವನ್ ಲಿಕ್ವಿಡ್ ಫಂಡ್ ನಲ್ಲೋ ಇಟ್ಕೋಬೇಕಾಗತ್ತೆ. ಅಲ್ಲಿಗೆ 6 ಲಕ್ಷ ಆಯ್ತು. ಇದು ಮಿನಿಮಮ್ ಅಂತ ಹೇಳ್ತಿರೋದು. ಕೆಲವ್ರು ಏನ್ ಹೇಳ್ತಾರೆ, 6 ತಿಂಗಳದ್ರಿಂದ 1 ವರ್ಷದ ಇಟ್ಕೊಳ್ಳಿ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ತುಂಬಾ ಸೇಫ್ಟಿ ನೋಡ್ಬೇಕಂದ್ರೆ 2 ವರ್ಷದ ಸೇಫ್ಟಿ ಇಟ್ಕೊಂಡ್ಬಿಡಿ ನೀವು. ಈಗ ನಂಗೆ ತಿಂಗಳಿಗೆ 1 ಲಕ್ಷ ಖರ್ಚಿತ್ತಂದ್ರೆ, ಅಫ್ಕೋರ್ಸ್ ಇನ್ಫ್ಲೇಷನ್ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಿಲ್ಲ ನಾನು, ಒಂದು ಅಂದಾಜ್ ಮೇಲೆ ಲೆಕ್ಕ ತಗೊಂಡ್ರೆ ವರ್ಷಕ್ಕೆ 12 ಲಕ್ಷ, 2 ವರ್ಷಕ್ಕೆ 24 ಲಕ್ಷ, ಸುಮಾರು ಇನ್ಫ್ಲೇಷನ್ ಸೇರಿಸಿದ್ರೆ ಬಹುಶಃ 1.5-2 ಲಕ್ಷ ಸೇರಿಸ್ಕೊಳ್ಳಿ, ಒಂದು 26 ಲಕ್ಷ ಸೇಫ್ ಆಗಿ ಇಟ್ಕೋಬೇಕು ಎಮರ್ಜೆನ್ಸಿ ಫಂಡ್ ಅಂತ. ಇದು ಒಂದು ನಿಲುವು ಇದು. ಬಟ್ ನಾನು ಹೇಳೋದು, ನಮ್ಮೆಲ್ರಿಗೂ ಎಷ್ಟೊಂದ್ಸಲ 2 ವರ್ಷದ ಖರ್ಚುಗಳನ್ನ ಸೇಫ್ ಆಗಿ ಇಟ್ಕೊಳ್ಳೋಕೆ ಸಾಧ್ಯತೆಗಳಿರಲ್ಲ. ಹಂಗಾಗಿ ಕಡೆ ಪಕ್ಷ 6 ತಿಂಗಳದಂತೂ ಇಟ್ಕೊಳ್ಳೇಬೇಕು. ಅದು ಆಪ್ಷನ್ ಅಲ್ವೇ ಅಲ್ಲ ಯಾರಿಗೂ. ಆರೋಗ್ಯದ ಸಮಸ್ಯೆ ಬರ್ಬೋದು, ಕೆಲಸ ಕಳ್ಕೊಳ್ಳೋ ರೀತಿ ಸಮಸ್ಯೆಗಳು ಬರ್ಬೋದು. ಎಮರ್ಜೆನ್ಸಿ ಫಂಡ್ ಮೊದಲು ಮಾಡ್ಕೊಂಡು ಅದರ ಜೊತೆಗೆ ಪ್ಯಾರಲಲ್ ಆಗಿ ಟರ್ಮ್ ಇನ್ಶೂರೆನ್ಸ್ ಮತ್ತೆ ಮೆಡಿಕಲ್ ಇನ್ಶೂರೆನ್ಸ್ ಮಾಡ್ಕೊಂಡು ಅದಾದ್ಮೇಲೆ ಹೂಡಿಕೆ ಇನ್ವೆಸ್ಟ್ಮೆಂಟ್ಗೆ ಬಂದ್ರೆ ತುಂಬಾ ಕರೆಕ್ಟ್ ಆಗಿ ಪ್ಲಾನ್ ಮಾಡಿ ಹೂಡಿಕೆ ಮಾಡ್ದಂಗೆ ಲೆಕ್ಕ ಬರುತ್ತೆ.
ಓಕೆ ಸರ್, ಈ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಅನ್ನ ರಕ್ಷಿಸೋಕೆ ಈ ಎಮರ್ಜೆನ್ಸಿ ಫಂಡ್ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ, ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿರ್ತಾರೆ, ಅದನ್ನ ಎಮರ್ಜೆನ್ಸಿ ಫಂಡ್ ಯಾವ ರೀತಿ ಇದು ಸಂರಕ್ಷಣೆ ಮಾಡುತ್ತೆ ಅಂತ.
ಒಳ್ಳೆ ಪ್ರಶ್ನೆ ಸರ್ ಅದು. ಈಗ ಯಾರೋ ಉದಾಹರಣೆಗೆ ಕೋವಿಡ್ ಆದ್ಮೇಲೆ ನಮ್ಮ ಇಂಡಿಯಾದ ಮಾರ್ಕೆಟ್ ಆಗ್ಲಿ, ಈವನ್ ಪ್ರಪಂಚದ ಅಮೆರಿಕಾ ತರದ ಮಾರ್ಕೆಟ್, ಕೋವಿಡ್ ಆದ್ಮೇಲೆ ಒಂದು ಬುಲ್ ರನ್ ಶುರು ಆಯ್ತು, ಆಯ್ತಾ? ಬಹುಶಃ ಮಾರ್ಚ್ ಅಲ್ಲಿ ತುಂಬಾ ಕುಸಿತು ಇಂಡಿಯನ್ ಮಾರ್ಕೆಟ್ ಕೂಡ. ಅದಾದ್ಮೇಲೆ ಮೇ ಇಂದೇನೋ ಸ್ವಲ್ಪ ಚೇತರಿಕೆ ಕಾಣಕ್ ಶುರು ಆಯ್ತು. ಅಲ್ಲಿಂದ 2, 2.5, 3 ವರ್ಷ ಸತತವಾಗಿ ಮಾರ್ಕೆಟ್ ಮೇಲಕ್ಕೆ ಹೋಗ್ತಾ ಬಂತು. ಒಂದು ಉದಾಹರಣೆ ತಗೊಳ್ಳೋಣ. ಆ ಟೈಮ್ನಲ್ಲಿ ಯಾರೋ ಒಬ್ರು ಮ್ಯೂಚುವಲ್ ಫಂಡ್ ಹೂಡಿಕೆ ಶುರು ಮಾಡಿರ್ತಾರೆ ಅಂತ. ಮ್ಯೂಚುವಲ್ ಫಂಡ್ ಹೂಡಿಕೆ ಆಗಿ ಶುರು ಮಾಡಿರ್ತಾರೆ, ತಕ್ಕ ಮಟ್ಟಿಗೆ SIP ನಲ್ಲಿ, ಲಂಸಮ್ ಅಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ದುಡ್ಡು ಸಂಗ್ರಹ ಮಾಡಿರ್ತಾರೆ ಅಂತ ಅನ್ಕೊಳ್ಳೋಣ. ಆದ್ರೆ ಈಗ ಕಳೆದ ಒಂದು ವರ್ಷದ ಸಮಯ ತಗೊಂಡ್ರೆ, ಒಂದು ನಿಫ್ಟಿ 50 ಏನೂ ರಿಟರ್ನ್ಸ್ ಕೊಟ್ಟಿಲ್ಲ. ಯಾವ ಈಗ ಜುಲೈ ಆಗಸ್ಟ್ 2024ರಿಂದ ಇವತ್ತು ಆಗಸ್ಟ್ 2025ರ ತನಕ ಲೆಕ್ಕ ತಗೊಂಡ್ರೆ ಬಹುಶಃ ಏನೂ ರಿಟರ್ನ್ಸ್ ಕೊಟ್ಟಿಲ್ಲ, ಆಯ್ತಾ? ಮತ್ತೆ ಕೆಲವು ಮ್ಯೂಚುವಲ್ ಫಂಡ್ಗಳು, ಬಹುತೇಕ ಮ್ಯೂಚುವಲ್ ಫಂಡ್ಗಳು ಕಳೆದ ಒಂದು ವರ್ಷದ SIP returns ನೋಡಿದ್ರೆ -5, -10, -12% ತರದ್ದು ಕೂಡ ಹೋಗಿದೆ, ಕೆಲವು ವಾಲಟೈಲ್ ಇರುವಂತದ್ದು. ಸೊ ಎಮರ್ಜೆನ್ಸಿ ಫಂಡ್ಗೂ ಮ್ಯೂಚುವಲ್ ಫಂಡ್ಗೂ ಹೇಗೆ ತಳಕಾಕ್ಬೋದು ನಾವು ಅಂದ್ರೆ, ನಾನೀಗ ಮ್ಯೂಚುವಲ್ ಫಂಡ್ ಮಾಡ್ಕೊಂಡು ಬರ್ತಿದ್ದೆ ಕರೋನಾ ಎಲ್ಲ ಬಂದು ಬುಲ್ ರನ್ ಶುರು ಆದಾಗ. ಈಗ ನನಗೆ 2025 ಜುಲೈ ಆಗಸ್ಟ್ಗೆ ನನಗೇನೋ ಅವಶ್ಯಕತೆ ಇತ್ತು ಅಂತ ನನಗೆ ಅವತ್ತಿಗೆ ಗೊತ್ತಿತ್ತು.
ಆದ್ರೆ ನಾನೇನ್ ಮಾಡಿದೆ, 2024ರ ತನಕ ನನ್ನ ಮಾರ್ಕೆಟ್ ಹೇಗೆ ಮೇಲಕ್ಕೆ ಹೋಗ್ತಿತ್ತೋ, ನಾನು ಮಾರ್ಕೆಟ್ ಕುಸಿಯುತ್ತೆ ಅನ್ನೋ ರಿಸ್ಕ್ ನ ಅನಲೈಸ್ ಮಾಡ್ಲಿಲ್ಲ. ನನಗೆ ಗೊತ್ತಾಗ್ಲಿಲ್ಲ ಅದು, ಆಯ್ತಾ. ನಾನು ಹಿಂಗೆ ಮಾರ್ಕೆಟ್ ಹೋಗ್ತಿರುತ್ತೆ ಅಂತ ಅನ್ಕೊಂಡೆ. ಈಗ ಹೋದ ವರ್ಷ ಏನಾಯ್ತು, ನಿಫ್ಟಿ 50 ಲೆಕ್ಕಕ್ಕೆ ತಗೊಂಡ್ರೆ ಸುಮಾರು 26,200 ಚಿಲ್ಲರೆಗೇನೋ ಹೋಗಿತ್ತು. ಅದು ಆಲ್ ಟೈಮ್ ಹೈ ನಮ್ದು. ಅಲ್ಲಿಂದ ಕೆಳಕ್ ಬೀಳುತ್ತೆ ಅಂತ ಯಾರಿಗೂ ಆಂಟಿಸಿಪೇಟ್ ಮಾಡಕ್ಕಾಗಲ್ಲ, ಯಾರಿಗೂ ಗೆಸ್ ಮಾಡಕ್ಕೂ ಆಗಲ್ಲ, ಆಯ್ತಾ. ಬಟ್ ಇವತ್ತೇನಾಗಿದೆ, 24,000, 24.5, 24,600 ಚಿಲ್ಲರೆಗೆ ಬಂದ್ಬಿಟ್ಟಿದೆ. ಈ ಕುಸಿತ ಏನಿದೆಯಲ್ಲ, ಈ 8, 10, 12% ಕುಸಿತ, ನಾನು ಎಮರ್ಜೆನ್ಸಿಗೆ ಇದನ್ನ ಬಳಸ್ಕೋತೀನಿ ಅಂತ ಅನ್ಕೊಂಡು ನನಗೆ ಇವತ್ತು ಎಮರ್ಜೆನ್ಸಿ ಬಂದ್ರೆ ನಾನು ಮಾರ್ಕೆಟ್ ಅಲ್ಲಿ 12-13% ಲಾಸ್ ನಲ್ಲಿ ನಾನು ದುಡ್ಡು ತೆಗಿಬೇಕಾಗತ್ತೆ ಇವತ್ತು. ಯಾಕಂದ್ರೆ ಮಾರ್ಕೆಟ್ ಬಿದ್ದಿದೆ. ಬಿದ್ದಾಗ ಐಡಿಯಲಿ ಏನ್ ಮಾಡ್ಬೇಕು, ಹೊಸ ಹೂಡಿಕೆ ಮಾಡ್ಬೇಕು, ಹೂಡಿಕೆ ಹೆಚ್ಚಿಸ್ಕೋಬೇಕು. ಅವಾಗ ಮುಂದಿನ ಬುಲ್ ರನ್ ಅಲ್ಲಿ ನಮಗೆ ಈ ಡಿಫರೆನ್ಷಿಯಲ್ ಪೀರಿಯಡ್ ನಲ್ಲಿ ಏನು ಮಾರ್ಕೆಟ್ ಬಿದ್ದಾಗ ಜಾಸ್ತಿ ದುಡ್ಡು ಹಾಕಿರ್ತೀವೋ ಅದರದ್ದು ಲಾಭ ಕೊಡಕ್ ಶುರು ಮಾಡುತ್ತೆ. ಆದ್ರೆ ನಮ್ ಕೇಸ್ನಲ್ಲಿ ನಾನು ಎಕ್ಸಾಂಪಲ್ ತಗೊಂಡಿದ್ರಲ್ಲಿ ಏನಾಗಿದೆ, 2020ರಿಂದ ಮಾಡಿದ್ವಿ, ಮಾರ್ಕೆಟ್ ಚೆನ್ನಾಗಿ ಹೋಯ್ತು. 2024ರಿಂದ ಇವತ್ತಿನವರೆಗೂ ಮಾರ್ಕೆಟ್ ಒಂದು 8-10% ಕೆಳಕ್ ಬಿದ್ದಿದೆ. ಆ ಲಾಸ್ ನಾನು ಇವತ್ತು ತಗೋಬೇಕಾಗತ್ತೆ. ಯಾವಾಗ ನಾನು ಈ ಮ್ಯೂಚುವಲ್ ಫಂಡ್ ನ ಮಾರ್ಬಿಟ್ಟು ನಾಳೆ ದುಡ್ಡು ತಗೊಳ್ತೀನಿ ಎಮರ್ಜೆನ್ಸಿಗೆ ಅಂದ್ರೆ ಆ ಲಾಸ್ ತಗೊಂಡು ಮಾರ್ಬೇಕಾಗತ್ತೆ ನಾನು. ಅದಕ್ಕೋಸ್ಕರ ಜನರಲ್ ಆಗಿ ಹೇಳೋದೇನಂದ್ರೆ, equity investment is never for emergency purpose. Emergency ಸಮಸ್ಯೆಗಳು ಬಂದಾಗ ಈಕ್ವಿಟಿಲಿ ತೆಗಿತೀವಿ ಅನ್ನಕ್ಕಾಗಲ್ಲ. ಯಾರೋ ಅದೃಷ್ಟ ಇದ್ದೋ ದುರದೃಷ್ಟ ಇದ್ದೋ ಹೋದ ವರ್ಷ ಮಾರ್ಕೆಟ್ ಆಲ್ ಟೈಮ್ ಹೈನಲ್ಲಿ ಇದ್ದಾಗ ಅವ್ರಿಗೆ ಎಮರ್ಜೆನ್ಸಿ ಬಂದಿತ್ತು ಅಂತ ಅನ್ಕೊಳ್ಳಿ, ಅವ್ರು ಅವತ್ತು ಈಕ್ವಿಟಿನ ದುಡ್ಡು ತೆಗೆದಿದ್ರೆ ಅವ್ರಿಗೆ ಲಾಭ ಇದೆ. ಬಟ್ ಇದನ್ನ ಎಷ್ಟು ಮಟ್ಟಿಗೆ ನಮ್ ಕಂಟ್ರೋಲ್ ಅಲ್ಲಿ ಇದೆ ಇದು, ನಾವು ತುಂಬಾ ಪ್ಲಾನ್ ಮಾಡಕ್ ಆಗಲ್ಲ ನಮಗ.
ಎಸ್, ಹೌದು.
ಆಮೇಲೆ ಅನ್ಸರ್ಟನಿಟಿ ಇರುತ್ತಲ್ಲ, ಮಾರ್ಕೆಟಿನ ಅನ್ಸರ್ಟನಿಟಿ, ಅದನ್ನ ನೆಚ್ಕೊಂಡು ನಾವು ಈಕ್ವಿಟಿನಲ್ಲಿ ಎಮರ್ಜೆನ್ಸಿ ಫಂಡ್ ಇಡಕ್ಕಾಗಲ್ಲ. ಅದಕ್ಕೋಸ್ಕರ ಎಮರ್ಜೆನ್ಸಿ ಫಂಡ್ ಕಡ್ಡಾಯವಾಗಿ ಸೇಫ್ ಜಾಗದಲ್ಲಿ ಇಡಬೇಕಾಗತ್ತೆ. Bank deposit, post office deposit, ಅಥವಾ ಡೆಟ್ ಫಂಡ್ಗಳು, ಲಿಕ್ವಿಡ್ ಫಂಡ್ಗಳು, ಈ ತರ ನಿಮಗೆ ಇವತ್ತು ಡಿಸೈಡ್ ಮಾಡಿದ್ರೆ ನಿಮ್ಗೆ ಇವತ್ತೇನೋ ಎಮರ್ಜೆನ್ಸಿ ಬಂತು ಅಂದಾಗ ನಾಳೆ ನಾಡಿದ್ದು ಆಚೆ ನಾಡಿದ್ರಲ್ಲ ಆ ದುಡ್ಡು ನಿಮ್ ಕೈ ತಲುಪಬೇಕು. ಆ ತರ ಸೇಫ್ ಆಗಿ ಇಟ್ಕೊಳ್ಳೋಕ್ಕೋಸ್ಕರ ಎಮರ್ಜೆನ್ಸಿ ಫಂಡ್ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಎಮರ್ಜೆನ್ಸಿ ಹಣನ ಈಕ್ವಿಟಿನಲ್ಲಿ ಇಡಕ್ ಹೋಗ್ಬಾರ್ದು.
ಓಕೆ ಸರ್, ಈಗ ನೀವು ಶೇರ್ ಮಾರ್ಕೆಟ್ ಕೊಲ್ಯಾಪ್ಸ್ ಬಗ್ಗೆ ಹೇಳಿದ್ರಿ. ಆ ಟೈಮ್ ಅಂದ್ರೆ ಈಗ ಒಮ್ಮೆದೊಮ್ಮೆಲೆ ಜಾಸ್ತಿ ಬಿದ್ದಾಗ ಇನ್ವೆಸ್ಟರ್ಸ್ಗೆ ಸಹಜವಾಗಿ ಆತಂಕ ಆಗೋದು ಸಹಜ. ಆ ಟೈಮಲ್ಲಿ ಅವರು ಯಾವ ರೀತಿ ಸ್ಟೆಪ್ ಗಳನ್ನ ತಗೋಬೇಕು? ಈ ಕಡೆ ಮ್ಯೂಚುವಲ್ ಫಂಡ್ ಇಂದ ಹಣವನ್ನು ತೆಗಿದೆ ಬೇರೆ ರೀತಿ ಕ್ರಮಗಳನ್ನ ಯಾವ ರೀತಿ ತಗೋಬಹುದು?
ಖಂಡಿತ ಒಂದು ನಾ ಆಗ್ಲೇ ಹೇಳ್ದಂಗೆ ಎಮರ್ಜೆನ್ಸಿಗೆ ಈ ಹಣ ಅನ್ನೋದನ್ನ ತಲೆಯಿಂದ ತೆಗೆದುಹಾಕಿ ಎಮರ್ಜೆನ್ಸಿಗೆ ಬೇರೆ ದಾರಿ ಕಂಡ್ಕೋಬೇಕು ನಾವು, ಅದು ಮೊದಲನೇದು. ಎರಡನೇದು ನೀವು ಹೇಳ್ದಂಗೆ ಹೊಸ ಹೂಡಿಕೆದಾರರಿಗೆ ಏನಾಗುತ್ತೆ, ಸಹಜವಾಗಿ ಪ್ಯಾನಿಕ್ ಆಗುತ್ತೆ. ಮಾರ್ಕೆಟ್ ಇಷ್ಟು ಚೆನ್ನಾಗಿ ಹೋಗ್ತಿತ್ತು. ಆಮೇಲೆ ಇವತ್ತು ನಾವು ಭಾರತದ ಡೇಟಾ ತಗೊಂಡ್ರು ಕೋವಿಡ್ ಆದ್ಮೇಲಿನ ಡಿಮ್ಯಾಟ್ ಅಕೌಂಟ್ಗಳಿರ್ಬೋದು, ಮ್ಯೂಚುವಲ್ ಫಂಡ್ ಅಕೌಂಟ್ಗಳಿರ್ಬೋದು, ಫೋಲಿಯೋಗಳಿರ್ಬೋದು, ಸಿಕ್ಕಾಪಟ್ಟೆ ಕ್ರಿಯೇಟ್ ಆಗಿದೆ. ಬಹುಶಃ 3 ಪಟ್ಟು 4 ಪಟ್ಟು ಬೆಳವಣಿಗೆ ಆಗಿದೆ ಕಳೆದ 3-4 ವರ್ಷದಲ್ಲೇ. ಸೊ ಹಾಗಾಗಿ ಎಲ್ಲ ಫಸ್ಟ್ ಟೈಮ್ ಇನ್ವೆಸ್ಟರ್ಸ್, ಮೊದಲನೇ ಸಲ ಹೂಡಿಕೆ ಮಾಡಿದವರು, ಈಗ ಉದಾಹರಣೆಗೆ ಅವ್ರ ಮನೇಲಿ ಯಾರು ಹಿಂದೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಆಗ್ಲಿ ಇಕ್ವಿಟಿ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡಿಲ್ಲ ಅಂದಾಗ ಇವರೇ ಒಂಥರ ಫಸ್ಟ್ ಜನರೇಷನ್ ಆಗ್ತಾರೆ. ಇವ್ರಿಗೆ ತುಂಬಾ ತಿಳುವಳಿಕೆ ಇರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಳಕ್ ಆಗಲ್ಲ. ಯಾಕಂದ್ರೆ ಹೊಸದಾಗಿ ಬಂದಿರ್ತಾರೆ, ಏನೋ ಕಲಿತಿರ್ತಾರೆ, 30,000 ಸಂಬಳ ಬರ್ತಿರುತ್ತೆ ತಿಂಗಳಿಗೆ, 5,000 ಮ್ಯೂಚುವಲ್ ಫಂಡ್ಗೋ ಸ್ಟಾಕ್ಸ್ಗೋ ಹಾಕ್ತಾರೆ ಅಂತ ಅನ್ಕೊಂಡ್ರೆ ಅವ್ರಿಗೆ ಖಂಡಿತ ಪ್ಯಾನಿಕ್ ಆಗತ್ತೆ. ನೀವ್ ಹೇಳ್ದಂಗೆ ಮಾರ್ಕೆಟ್ ಬೀಳ್ತಿದೆ, ಇಷ್ಟ ದಿವಸ ಒಂದೇ ಡೈರೆಕ್ಷನ್ ಅಲ್ಲಿ ಹೋಗ್ತಿತ್ತು ಮಾರ್ಕೆಟ್, ಇದೇನ್ ಬೀಳ್ತಿದೆ. ಬೀಳೋವಾಗ ಹೊಸದಾಗಿ ಹೂಡಿಕೆ ಮಾಡಿದವ್ರಿಗೆ ಭಯ ಏನಾಗುತ್ತೆ ಅಂದ್ರೆ, ಓ ಇದು ಇಲ್ಲಿ ಮುಗೀತು, ಇನ್ನು ಬೀಳ್ತಾನೆ ಹೋಗುತ್ತೆ, ಇನ್ನು ಏಳಲ್ವೇನೋ ಇದು, ಇನ್ನು 5 ವರ್ಷಕ್ಕೆ ನನಗೆ ನಂದೇನೋ ಹೈಯರ್ ಎಜುಕೇಶನ್ ದುಡ್ಡು ಬೇಕಿತ್ತು, ಈಗ ಮಕ್ಕಳನ್ನ ಕಳ್ಸೋಕೋ ಏನಕ್ಕೋ ನನಗೆ ಏನ್ ಮಾಡೋದು ಗೊತ್ತಿಲ್ಲ, ಈ ತರದ್ದು ಪ್ಯಾನಿಕ್ ಸಹಜವಾಗಿ ಆಗತ್ತೆ. ಸೊ ಹಾಗಾಗಿ ಮೊದಲನೇ ಸಲ ಹೂಡಿಕೆ ಮಾಡಿದವರು ಅಥವಾ ಮಾರ್ಕೆಟ್ ಹೊಸದಾಗಿ ಬಂದವರು ಈ ತರ ಏಳು ಬೀಳುಗಳು ಇದ್ದೇ ಇರುತ್ತೆ ಮಾರ್ಕೆಟ್ ನಲ್ಲಿ. 1 ವರ್ಷ, 2 ವರ್ಷ, 3 ವರ್ಷದ ಪೀರಿಯಡ್ಗಳು, ಫೇಸ್ಗಳು ತಗೊಂಡಾಗ ಮಾರ್ಕೆಟ್ ಮೇಲಕ್ಕಾದ್ರೂ ಹೋಗ್ಬೋದು, ಕೆಳಕ್ಕಾದ್ರೂ ಹೋಗ್ಬೋದು. ಅದೇ 10 ವರ್ಷ, 15 ವರ್ಷ, 20 ವರ್ಷ, 30 ವರ್ಷದ ಗ್ರಾಫ್ ನೋಡಿದಾಗ ಮಾರ್ಕೆಟ್ ಮೇಲಕ್ಕೆ ಹೋಗಿರುತ್ತೆ. ಸೊ ಹಂಗಾಗಿ ಲಾಂಗ್ ಟರ್ಮ್ ಮನಸ್ಸಿನಲ್ಲಿ ಇಟ್ಕೊಂಡಿದ್ರೆ ಇದನ್ನೆಲ್ಲ ಹೆದರ್ಕೊಳ್ಳೋದು ಬೇಕಿಲ್ಲ. ಬಹುಶಃ ಕೆಲವ್ರ ಹತ್ರ ಕ್ಯಾಶ್ ಇದ್ದು ಕ್ಯಾಶ್ ಜನರೇಟ್ ಮಾಡಕ್ ಅವಶ್ಯಕತೆಗಳಿತ್ತು ಅಂದ್ರೆ ಪ್ರತಿ 5% 10% ಮಾರ್ಕೆಟ್ ಬೀಳ್ತಿದ್ದಾಗ ಒಂದಷ್ಟು ಲಂಸಮ್ ಮಾಡ್ತಾ ಹೋಗ್ಬೋದು. ನಾನು ಸಹಜವಾಗಿ ಹಾಗೆ ಮಾಡ್ತೀನಿ. ದುಡ್ಡಿದ್ದಾಗ, ನನ್ನ ಹತ್ರ ದುಡ್ಡಿದ್ದಾಗ ಮಾರ್ಕೆಟ್ ಏನಾದ್ರು ಒಂದು 5-10% ಕರೆಕ್ಷನ್ ಆಗಿದ್ರೆ ಮ್ಯೂಚುವಲ್ ಫಂಡ್ಗಳಲ್ಲಾಗ್ಲಿ ಅಥವಾ ನನ್ನ ಬೇಕಾದ ಸ್ಟಾಕ್ಸ್ ನಲ್ಲಿ ಒಂದಷ್ಟು ಲಂಸಮ್ ಮಾಡ್ತಾ ಹೋಗ್ತೀನಿ. ಅದರಿಂದ ಅಡ್ವಾಂಟೇಜ್ ಏನಾಗುತ್ತೆ, ಮುಂದಿನ ಬುಲ್ ರನ್ ಅಲ್ಲಿ ಅಥವಾ ಮಾರ್ಕೆಟ್ ಚೇತರಿಕೆ ಕಂಡ ಮೇಲೆ ಮಾರ್ಕೆಟ್ ಮತ್ತೆ ಮೇಲಕ್ಕೆ ಹೋಗುತ್ತಲ್ಲ, ಅವಾಗ ನಾನು ಈ ಕಡಿಮೆ ಬೆಲೆಯಲ್ಲಿ ತಗೊಂಡಿರ್ತೀನಲ್ಲ, ಇದ್ರದ್ದು ವ್ಯಾಲ್ಯೂ ನನಗೆ ಅವತ್ತು ಕಾಣಿಸುತ್ತೆ. ಅದನ್ನೇ ವ್ಯಾಲ್ಯೂ ಬೈಯಿಂಗ್ ಅಂತ ಹೇಳ್ತೀವಿ ನಾವು. ಮಾರ್ಕೆಟ್ ಬಿದ್ದಾಗ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ಸ್ ಆಗ್ಲಿ ಅಥವಾ ಮ್ಯೂಚುವಲ್ ಫಂಡ್ಗಳ ಬುಟ್ಟಿಯಲ್ಲಿ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ಸ್ ಇದ್ದಾಗ ಅದನ್ನ ಬಿದ್ದಾಗ ತಗೊಂಡ್ರೆ ಮಾರ್ಕೆಟ್ ಎದ್ದಾಗ ಇದ್ರದ್ದು ಎಕ್ಸ್ಪೋನೆನ್ಷಿಯಲ್ ಬೆನಿಫಿಟ್ ನಮಗ್ ಸಿಗುತ್ತೆ. ಹಾಗಾಗಿ ಹೆದರೋದ್ ಬೇಕಿಲ್ಲ. ಮಾರ್ಕೆಟ್ ಅಂದ್ಮೇಲೆ ಕೆಳಗಿಳಿಯುತ್ತೆ, ಮೇಲಕ್ಕೆ ಹೋಗುತ್ತೆ. ಅದಕ್ಕೋಸ್ಕರನೇ ಅದನ್ನ 100% ರಿಸ್ಕಿ ಅಸೆಟ್ ಅಂತ ಕರೆಯೋದು ನಾವು. ಬಟ್ ಈ ರಿಸ್ಕ್ ತಿಳ್ಕೊಂಡು ನಾವು ಹೇಗೆ ಅದರದ್ದು ಬೆನಿಫಿಟ್ ತಗೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಓಕೆ ಸರ್, ಈಗ ಒಂದ್ ಎಮರ್ಜೆನ್ಸಿ ಬಂದಿರುತ್ತೆ, ಇದು ನನಗೂ ಕಾಡ್ತಿದೆ, ಒಂದ್ ಎಮರ್ಜೆನ್ಸಿ ಬಂದಿರುತ್ತೆ. ಈ ವೇಳೆ SIP ನ ಕಂಟಿನ್ಯೂ ಮಾಡ್ಬೇಕಾ ಅಥವಾ ತಾತ್ಕಾಲಿಕವಾಗಿ ನಿಲ್ಸ್ಬೇಕಾ? ಈ ರೀತಿ ಗೊಂದಲ ನನಗೂ ಸೇರಿದಂತೆ ಬಹಳಷ್ಟು ಜನಕ್ಕಿದೆ. ಅಂತವ್ರಿಗೆ ಸಲಹೆ ಏನು ಅಂತ ನಿಮ್ಮಿಂದ?
ಸಾಧ್ಯವಾದಷ್ಟು SIP ನಿಲ್ಲಿಸಬಾರ್ದು, ಆಯ್ತಾ? ಮೊದಲನೇ ರೂಲ್ ಅದು, ಸಾಧ್ಯವಾದಷ್ಟು, ಅದು ಡಿಸ್ಕ್ಲೈಮರ್ ತರ ಹೇಳ್ತಿದ್ದೀನಿ, ಸಾಧ್ಯವಾದಷ್ಟು SIP ನಿಲ್ಲಿಸಬಾರ್ದು. ಒಂದ್ ವೇಳೆ ನನಗೆ ಈಗ ಇನ್ನೇನೋ ತುಂಬಾ ಎಮರ್ಜೆನ್ಸಿ ಬಂತು, ಹಾಸ್ಪಿಟಲ್ ಖರ್ಚು ಬಂತು, ನನ್ನ ಹತ್ರ ಇನ್ಶೂರೆನ್ಸ್ ಇರ್ಲಿಲ್ಲ, ಉದಾಹರಣೆಗೆ 3-4 ಲಕ್ಷ ಹಾಸ್ಪಿಟಲ್ ಬಿಲ್ ಕಟ್ಟಬೇಕಾಗಿ ಬಂತು, ಅದಕ್ಕೋಸ್ಕರ ನಾನು ಪರ್ಸನಲ್ ಲೋನ್ ತಗೊಂಡೆ because ನನ್ನ ಹತ್ರ ಏನು ಸೇವಿಂಗ್ಸ್ ಇರ್ಲಿಲ್ಲ. ಆ ಪರ್ಸನಲ್ ಲೋನ್ ತಗೊಂಡಿದ್ರಿಂದ ನನಗೇನಾಯ್ತು, ಸುಮಾರು 10,000 EMI ಬರುತ್ತೆ ಅನ್ಕೊಳ್ಳಿ. ಅಂಡ್ ನಾನು 10,000 SIP ಮಾಡ್ತಿದ್ದೆ ಇಷ್ಟು ದಿವಸ. ನೆಕ್ ಟು ನೆಕ್ ಅಂತ ಏನ್ ಹೇಳ್ತೀವಲ್ಲ, ನನಗೆ SIP ಮಾಡ್ತಿದ್ದೆ, ಬಟ್ ಬಹಳ ಕಷ್ಟಪಟ್ಟು SIP 10-10 ಸಾವಿರ ಮಾಡ್ತಿದ್ದೆ. ಈ ಆಸ್ಪತ್ರೆ ಖರ್ಚಿನ ಪರ್ಸನಲ್ ಲೋನ್ ತಗೊಂಡಿರೋದ್ರಿಂದ 10,000 EMI ಕಟ್ಟಬೇಕು, ಅದರಿಂದ ನನಗೆ SIP ಕಟ್ಟಕ್ ಆಗಲ್ಲ ಅಂದ್ರೆ ಅನಿವಾರ್ಯ ಅವ್ರಿಗೆ ಲೋನ್ ತಗೊಳ್ಳೇಬೇಕಿತ್ತು, ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೇಬೇಕಿತ್ತು. ಅವರು ತಾತ್ಕಾಲಿಕವಾಗಿ SIP ನಿಲ್ಲಿಸ್ಬೋದು, ನಿಲ್ಲಿಸಲೇಬೇಕಾಗತ್ತೆ, ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಆದ್ರೆ SIP ನಿಲ್ಸೋದು ನಾನು ತಪ್ಪು ಸರಿ ಅಂತ ಹೇಳಕ್ ಹೋಗಲ್ಲ, because ನಮ್ಮ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಅದನ್ನ ಮಾಡ್ತೀವಿ.
SIP ನಿಲ್ಲಿಸಬಾರ್ದಿತ್ತು, ದುರದೃಷ್ಟವಶಾತ್ ನಿಲ್ಲಿಸಬೇಕಾಗಿ ಬಂತು. ಆದ್ರೆ ಆ ಹಣ ಏನು ಹೂಡಿಕೆ ಮಾಡಿದಿರಲ್ಲ ಮ್ಯೂಚುವಲ್ ಫಂಡ್ ಅಲ್ಲಿ, ಆದಷ್ಟು ಅದನ್ನ ಮಾರಕ್ ಹೋಗ್ಬೇಡಿ, ದಯವಿಟ್ಟು ಮಾರಬೇಡಿ. ಯಾಕಂದ್ರೆ ಈಗ SIP ನಿಲ್ಸೋದು ಒಂದು, ನಿಲ್ಸಿದ್ದನ್ನ ಬಿಟ್ಟು ಅದನ್ನ ಮಾರ್ಬಿಡ್ತೀವಿ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಇವತ್ತು ಮಾರ್ಕೆಟ್ 10-12% ಕೆಳಗೆ ಬಿದ್ದಿದೆ. ಸೊ ನಿಮ್ಮ ರಿಟರ್ನ್ಸ್ ಎನಿವೇ 10-12% ಕೆಳಗೆ ಹೊಟ್ಟೋಗಿದೆ ಆಗ್ಲೇನೆ, ಆಯ್ತಾ?
ಎಸ್
ಸೊ ನೀವು SIP ನಿಲ್ಸಿದ್ದು ಅಲ್ಲದೆ ಆ ಹಣನ ತೆಗೆದ್ಬಿಟ್ರೆ ಬಹಳ ಕಷ್ಟ ಆಗುತ್ತೆ. ನೀವು ಮತ್ತೆ ಸೊನ್ನೆಯಿಂದ ಶುರು ಮಾಡ್ಬೇಕಾಗತ್ತೆ. ಪ್ರಪಂಚ ಮುಳುಗೋಯ್ತು ಅಂತ ಹೇಳ್ತಿಲ್ಲ ನಾನು, ಬಟ್ ನೀವು ಒಂಥರ ತಪಸ್ಸಿನ ತರ 8-10 ಸಾವಿರ SIP ಮಾಡಿ ಕಳೆದ 4 ವರ್ಷದಲ್ಲಿ ಏನು ಹೂಡಿಕೆ ಮಾಡಿ ಕಾಪಾಡ್ಕೊಂಡ್ ಬಂದಿದ್ರು ಅದೆಲ್ಲ ತೆಗೆದ್ಬಿಟ್ಮೇಲೆ ಮತ್ತೆ ಸೊನ್ನೆಯಿಂದ ಶುರು ಮಾಡ್ಬೇಕಾಗತ್ತೆ ನೀವು. ಅದು ಅಂತ ಮತ್ತೆ ಅದೇ ಸರ್ಕಸ್ ಆಗತ್ತೆ, ಮತ್ತೆ ಅದೇ ಇನಿಷಿಯಲ್ ಫೇಸ್ ಇಂದ ಬೆಳಿಬೇಕಾಗತ್ತೆ. ಹಾಗಾಗಿ SIP ಆದಷ್ಟು ನಿಲ್ಲಿಸಬೇಡಿ. ನಿಲ್ಲಿಸ್ಬೇಕಾಗಿ ಬಂದ್ರು ಆ ಫೋಲಿಯೋನಲ್ಲಿ ಏನ್ ದುಡ್ಡು ಸಂಗ್ರಹ ಆಗಿರುತ್ತೋ ಆದಷ್ಟು ಆ ದುಡ್ಡನ್ನು ತೆಗಿಯಕ್ ಹೋಗ್ಬೇಡಿ. ಎಮರ್ಜೆನ್ಸಿ ಪರ್ಮನೆಂಟ್ ಆಗಿರಲ್ಲ. ಪರ್ಸನಲ್ ಲೋನ್ ತಗೊಳ್ತೀವಿ, ಅದು 2 ವರ್ಷಕ್ಕೆ ಮುಗಿಸ್ತೀವಿ ಅನ್ಕೊಳ್ಳಿ, ಅಥವಾ ಇನ್ನೇನೋ ಆಫೀಸ್ನಲ್ಲಿ ಬೋನಸ್ ದುಡ್ಡು ಬರುತ್ತೆ ಅನ್ನೋದು ಯಾವ್ದೋ ಹಳೆ ಇನ್ನೇನೋ ಡೆಪಾಸಿಟ್ ಮೆಚೂರ್ ಆಗುತ್ತೆ ಅಥವಾ ಪಾಲಿಸಿ ಮೆಚೂರ್ ಆಗುತ್ತೆ, ಅಲ್ಲಿಂದ ರೊಟೇಷನ್ ಮಾಡ್ಬೋದು. ಸೊ ಇದನ್ನ ಹೇಳ್ಬೋದು ಸರ್.
ಸರ್, ಈಗ ಒಂದ್ ವೇಳೆ ಹಣದ ಅವಶ್ಯಕತೆ ಬಹಳ ಅಂದ್ರೆ ಬಹಳ ಇರುತ್ತೆ, ಮಾರಾಟ ಮಾಡ್ಲೇಬೇಕಾದ ಅನಿವಾರ್ಯತೆನೂ ಬರುತ್ತೆ. ಆ ಟೈಮ್ ಬಂದಾಗ, ಆ ಸಿಚುವೇಶನ್ ಬಂದಾಗ ಫಸ್ಟ್ ಯಾವ ರೀತಿಯ ಫಂಡ್ಗಳನ್ನ ಮಾರಾಟ ಮಾಡಬಹುದು ಅಂದ್ರೆ?
ಕರೆಕ್ಟ್. ಈಗ ಮಾರಾಟ ಮಾಡಲೇಬೇಕಾದ ಅನಿವಾರ್ಯತೆ ಬಂದು ಕುತ್ತಿಗೆಗೆ ಬಂದು ನಿಂತಿದೆ, ಬೇರೆ ಏನು ವಿಧಿನೇ ಇಲ್ಲ, ಎಲ್ಲ ನನ್ನ ಹತ್ರ ಇರೋ ರಿಸೋರ್ಸಸ್ ಎಲ್ಲ ಪೂಲ್ ಮಾಡಿದ್ರು ನನ್ನ ಹತ್ರ ದುಡ್ಡಿಲ್ಲ, ಈಗ ಬೇಕೇ ಬೇಕು ಅಂದ್ರೆ ಆದಷ್ಟು ಎಲ್ಲಿ ನಮಗೆ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಇಂಪ್ಯಾಕ್ಟ್ ಬರಲ್ವೋ ಅದನ್ನ ಮಾರಬೇಕಾಗತ್ತೆ ಎಮರ್ಜೆನ್ಸಿ ಪರಿಸ್ಥಿತಿನಲ್ಲಿ. ಈಗ ಉದಾಹರಣೆಗೆ ಕ್ಯಾಪಿಟಲ್ ಗೇನ್ ನಿನ್ನೆ ಮೊನ್ನೆ ತಗೊಂಡಿದ್ದೀನಿ, ಮಾರ್ಕೆಟ್ ತುಂಬಾ ಮೇಲಕ್ಕೆ ಹೋಗಿದೆ, ಅದರ ಲಾಭ ಇದೆ ಅಂದಾಗ ಅದನ್ನ ಮಾರಕ್ ಹೋದ್ರೆ ನನಗೆ short term capital gain tax ಬರುತ್ತೆ. ಸೊ ನಾವ್ ಯಾವ ರೀತಿ ನೋಡ್ಕೋಬೇಕಾದ್ರೆ ಈಗ ಒಂದೇ ಫಂಡ್ ಅಲ್ಲಿ SIP ಮಾಡೋರ್ಗೂ ಇದು ಅನ್ವಯ ಆಗುತ್ತೆ. ಈಗ ನಾನು 2021, 22, ಬಹುಶಃ 23ರಲ್ಲಿ ಮಾಡಿದ ಹೂಡಿಕೆ ಅದು ಲಾಭ ಕೊಟ್ಟಿದ್ರೆ ಇವತ್ತು ಅದು long term capital gain tax ಕೆಳಗೆ ಬರುತ್ತೆ. ಅದೇ 2024ರ ಹೂಡಿಕೆ ಅಥವಾ 25ರ ಹೂಡಿಕೆ ಲಾಭ ಕೊಟ್ಟಿದ್ರೆ ಅದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಕೆಳಗೆ ಬರುತ್ತೆ. ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇವತ್ತಿನ ಭಾರತದ ಇನ್ಕಮ್ ಟ್ಯಾಕ್ಸ್ ನೀತಿ ಪ್ರಕಾರ ಏನಿದೆ ಅಂದ್ರೆ 1,25,000ದವರೆಗೂ ರಿಬೇಟ್ ಇರುತ್ತೆ ನಿಮ್ಗೆ. ಅಂದ್ರೆ ನಿಮ್ಮ ಲಾಭ 1,25,000 ದಾಟದೇ ಇದ್ರೆ ಆ ಫೈನಾನ್ಷಿಯಲ್ ಇಯರ್ ನಲ್ಲಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸಿನ ಇಂಪ್ಯಾಕ್ಟ್ ನ ಹೇಳ್ತಿರೋದು, ನಿಮಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋದೇನೋ ಬೇಕಾಗಲ್ಲ. ನೀವು 1.25 ಲಕ್ಷ ಆದ್ಮೇಲೆ ಆ ವರ್ಷದಲ್ಲಿ ಏನ್ ರಿಯಲೈಸ್ ಮಾಡ್ಕೋತಿರೋ ಅಂದ್ರೆ ಮಾರಿ, ಉದಾಹರಣೆಗೆ 2 ಲಕ್ಷ ರೂಪಾಯಿ ಏನೋ ಕ್ಯಾಪಿಟಲ್ ಗೇನ್ಸ್ ತಗೊಂಡಿರ್ತೀವಿ ಅಂತ ಅನ್ಕೊಳ್ಳೋಣ ನಾವು. 2 ಲಕ್ಷ ರೂಪಾಯಿನಲ್ಲಿ 1.25 ಲಕ್ಷಕ್ಕೆ ರಿಬೇಟ್ ಇದ್ದೇ ಇದೆ ನಮ್ಗೆ ಹೇಗಿದ್ರು. ಇನ್ನು ಉಳಿದ 75,000 ರೂಪಾಯಿಗೆ ಇವತ್ತಿನ long term capital gain tax percentage 12.5% ಇದೆ. ಸೊ ಉಳಿದ 75,000 ಡಿಫರೆನ್ಷಿಯಲ್ ಅಮೌಂಟ್ ಏನಿದೆಯಲ್ಲ ನಮ್ಮ ಲಾಭದಲ್ಲಿ ಬಂದಿರೋದು, ಅದರಲ್ಲಿ 12.5% ತರ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅದೇ short term capital gain tax ಅಂದ್ರೆ ನಮ್ಮ ಇನ್ಕಮ್ ಸ್ಲ್ಯಾಬ್ ಮೇಲೆ ಹೋಗುತ್ತದು. ಅದಕ್ಕೋಸ್ಕರ ನಾನು ಹೇಳೋದು, ಎಮರ್ಜೆನ್ಸಿ ಬಂದು ದುಡ್ಡು ತೆಗಿಲೇಬೇಕಾದಾಗ ತುಂಬಾ ಹಳೆ ಫಂಡ್ಗಳದ್ದು ತೆಗಿಯಕ್ಕೆ ಪ್ರಯತ್ನ ಮಾಡಿ. ಅವಾಗ ನಿಮ್ಮ ಟ್ಯಾಕ್ಸ್ ಇಂಪ್ಲಿಕೇಶನ್ ಏನಿರುತ್ತೆ ನೋಡ್ಕೋಬಹುದು ನೀವು.
ಆದಷ್ಟು ಹೊಸದಾಗಿ ಮಾಡೋದನ್ನ ತೆಗಿಯಕ್ ಹೋಗ್ಬೇಡಿ, ಮತ್ತೆ ತುಂಬಾ ಲಾಸ್ ಅಲ್ಲಿ ಇರೋದನ್ನು ತೆಗಿಯಕ್ ಹೋಗ್ಬೇಡಿ. ಯಾಕಂದ್ರೆ ಲಾಸ್ ಅಲ್ಲಿ ಇರುವಾಗ ನಾವು ಸಾಧ್ಯವಾದ್ರೆ ಆಡ್ ಮಾಡ್ಬೇಕಾಗತ್ತೆ ಹೊರತು ತೆಗಿಯಕ್ ಹೋಗ್ಬಾರ್ದು. ಎಲ್ಲಿ ಲಾಭ ಕೊಟ್ಟಿದ್ಯೋ ಅದನ್ನ ತೆಕ್ಕೊಂಡಾಗ ನೀವು ನಿಮ್ಮ ಒಟ್ಟಾರೆ ಡೌನ್ ಸೈಡ್ ಏನಿದೆಯೋ ಅದನ್ನ ಕಡಿಮೆ ಮಾಡ್ಕೋಬಹುದು ಅಂತ ಹೇಳ್ಬೋದು.
ಓಕೆ ಸರ್, ಇಂಥ ಸಿಚುವೇಶನ್ ಎಮರ್ಜೆನ್ಸಿ ಸಿಚುವೇಶನ್ ಇರುತ್ತೆ. ಆ ಇನ್ವೆಸ್ಟ್ಮೆಂಟ್ ಅನ್ನ ಮಾರಾಟ ಮಾಡೋದನ್ನ ಬಿಟ್ಟು ಮ್ಯೂಚುವಲ್ ಫಂಡ್ಗಳ ಮೇಲೆ ಸಾಲ ಪಡೆಯುವಂತ ಪರ್ಯಾಯ ಮಾರ್ಗಗಳು ಏನಾದ್ರೂ ಇದಾವ ಜನರಿಗೆ? ಅಂದ್ರೆ ಮ್ಯೂಚುವಲ್ ಫಂಡ್ ಅಡ ಇಟ್ಟು ಸಾಲ ಪಡಿಬಹುದಾ?
ಹೌದು, ಇದೆ, ಖಂಡಿತ ಇದೆ. ಮ್ಯೂಚುವಲ್ ಫಂಡ್ಗಳಾಗ್ಲಿ, ಇವನ್ ಶೇರ್ಗಳಾಗ್ಲಿ, ಕೆಲವು ಶೇರ್ಗಳು ಲಿಕ್ವಿಡಿಟಿ ಇರುವಂತ ಶೇರ್ಗಳು, ಈಗ ಅದು small cap fund, small cap stock ಇದೆ, 2,000 ರೂಪಾಯಿ, 2,000 ಕೋಟಿ ಮಾರ್ಕೆಟ್ ಕ್ಯಾಪ್, 1,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರೋದು ಲಿಕ್ವಿಡ್ ಸ್ಟಾಕ್ಸ್ ಅಲ್ಲ. ಸೊ ಅಂತ ಕಡೆ ನಮಗೆ ಪ್ಲೆಡ್ಜ್ ಮಾಡಕ್ ಅವಕಾಶಗಳಿರಲ್ಲ. ಅದೇ ದೊಡ್ಡ ದೊಡ್ಡ ಕಂಪನಿಗಳು, ರಿಲಯನ್ಸ್ ಆಗಿರ್ಬೋದು, HDFC bank, TCS, Infosys, ಈ ತರ ದೊಡ್ಡ ದೊಡ್ಡ ಕಂಪನಿಗಳೇನಿದೆಯಲ್ಲ ಆ ಸ್ಟಾಕ್ಸ್ ಇದ್ರೆ ಅದನ್ನ ಪ್ಲೆಡ್ಜ್ ಮಾಡ್ಬೋದು. ಅದೇ ರೀತಿ ಮ್ಯೂಚುವಲ್ ಫಂಡ್ಗಳನ್ನ ಕೂಡ ಪ್ಲೆಡ್ಜ್ ಮಾಡಿ ಸಾಲ ತಗೋಬಹುದು. ಆ ಸಾಲದ ಪರ್ಸೆಂಟೇಜ್ ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ ಅದನ್ನ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಅದು ಮತ್ತೆ ನಮಗೆ ತಿಳಿದಂಗೆ ಇವತ್ತಿನ ಇಂಟ್ರೆಸ್ಟ್ ರೇಟ್ ಸಿನಾರಿಯೋ ಏನಿದೆಯೋ ಅದಕ್ಕೆ ತಕ್ಕಂಗೆ ಇಂಟ್ರೆಸ್ಟ್ ರೇಟ್ ಮ್ಯೂಚುವಲ್ ಫಂಡ್ ಮೇಲೆ ಪ್ಲೆಡ್ಜ್ ಮಾಡೋದ್ರದ್ದು ಇರುತ್ತೆ. ಅದು ಒಂದು ಆಪ್ಷನ್ ಕನ್ಸಿಡರ್ ಮಾಡ್ಬೋದು ಖಂಡಿತ. ಅದ್ರಲ್ಲಿ ಅಡ್ವಾಂಟೇಜ್ ಅಂತ ಏನ್ ಹೇಳ್ಬೋದು ಅಂದ್ರೆ, ರೇಟ್ ಆಫ್ ಇಂಟ್ರೆಸ್ಟ್ ಕೊಡೋದು ಒಂದ್ ಕಡೆ, ಆದ್ರೆ ನಮಗೆ ನಾಳೆ ಈ ಇಡೀ ಫಂಡ್ ನಮ್ದೇ ಆಗಿರುತ್ತೆ. ನಾವು ಸಾಲ ತೀರ್ಸದ್ಮೇಲೆ ಅದೇ ಇವತ್ತಿನ ಮೌಲ್ಯ ಉದಾಹರಣೆಗೆ 1 ಲಕ್ಷ ರೂಪಾಯಿ ಇದೆ ಅಂದ್ರೆ ಸುಮಾರು 80,000ಕ್ಕೋ 90,000ಕ್ಕೋ ನಮಗೆ ಪ್ಲೆಡ್ಜ್ ಮಾಡಿ ದುಡ್ಡು ತಗೋಬಹುದು. ನಾಳೆ ಈ ಮಾರ್ಕೆಟ್ ಏರಿಕೆ ಕಾಣುತ್ತಿದ್ದಾಗ ಇವತ್ತಿನ 1 ಲಕ್ಷ ರೂಪಾಯಿ ವ್ಯಾಲ್ಯೂ ಏನಿದೆಯೋ ಅದು 2 ಲಕ್ಷಕ್ಕೆ ಹೋಗ್ಬೋದು. ಆದ್ರೆ ನಾವು ಲೋನ್ ಕಮಿಟ್ಮೆಂಟ್ ಏನ್ ಮಾಡ್ಕೊಂಡಿದೀವೋ, ನಮ್ಮ ಪ್ಲೆಡ್ಜಿಂಗ್ ಕಮಿಟ್ಮೆಂಟ್ ಏನ್ ಮಾಡ್ಕೊಂಡಿದೀವೋ ಅದು ಹಳೆ ಅಮೌಂಟ್ ಮೇಲೆ ಇರುತ್ತೆ. ಹಂಗಾಗಿ ನಮಗೆ ಯೂನಿಟ್ಸ್ ಮಾರಿದಾಗ ಏನಾಗುತ್ತೆ, it is gone, ಅಂದ್ರೆ ಅದು ಆಗೋಯ್ತು, ಮಾರಿದ್ ಆಗೋಯ್ತು ಅಂತ. ಅದೇ ಪ್ಲೆಡ್ಜ್ ಮಾಡಿದಾಗ ನಮ್ಮ ಯೂನಿಟ್ಸ್ ಬೆಳ್ಕೊಂಡು ಹೋದ್ರೆ, ಮಾರ್ಕೆಟ್ ಏರಿಕೆ ಕಾಣುವಾಗ ನಮ್ ದುಡ್ಡು ಬೆಳ್ಕೊಂಡು ಹೋಗ್ತಿರುತ್ತೆ. ಜಸ್ಟ್ that ನಾವು ಸಾಲ ಕಟ್ಟಬೇಕಾಗತ್ತೆ, ಸಾಲ ಕಟ್ಟದ್ಮೇಲೆ ಆ ಪ್ಲೆಡ್ಜ್ ವಾಯ್ಡ್ ಆಗತ್ತೆ, ಆಮೇಲೆ ನಮ್ದೇ ಆದ ಸ್ವಂತ ಫಂಡ್ಸ್ ಆಗುತ್ತೆ ಅದು. ಅದಕ್ಕೋಸ್ಕರ ಖಂಡಿತ ಅದೊಂದು ಒಳ್ಳೆ ಆಪ್ಷನ್ ಅದು. ಅನಿವಾರ್ಯ ಪರಿಸ್ಥಿತಿ ಬಂದಾಗ ಮ್ಯೂಚುವಲ್ ಫಂಡ್ಗಳು ಮಾರ್ಬಿಡಕ್ ಬದಲು ಅದನ್ನ ಪ್ಲೆಡ್ಜ್ ಮಾಡಿ ಸ್ವಲ್ಪ ಲೋನ್ ತರ ತಗೊಂಡ್ರೆ ನಮಗೆ ಅದು ಅನುಕೂಲ ಆಗುತ್ತೆ ಮುಂದೆ.
ಓಕೆ ಸರ್, ಇಂಥ ಎಮರ್ಜೆನ್ಸಿ ಟೈಮ್ನಲ್ಲಿ ಅಸೆಟ್ ಅಲೋಕೇಶನ್ ಮತ್ತೆ ಡೈವರ್ಸಿಫಿಕೇಶನ್ ಎಷ್ಟು ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ ಅಂತ ಮ್ಯೂಚುವಲ್ ಫಂಡ್ ನಲ್ಲಿ?
ಅದೇ ಒಂದು ಫಾರ್ಮುಲಾ ಪ್ರಕಾರ ಏನ್ ಹೇಳ್ತಾರೆ ಅಂದ್ರೆ 100 ಮೈನಸ್ ನಮ್ಮ ಏಜ್ ಏನಿದೆಯೋ ಅದನ್ನ ಈಕ್ವಿಟಿಲಿ ಇಟ್ಕೋಬಹುದು ನಾವು. 100 ಮೈನಸ್ ಏಜ್ ಈಕ್ವಿಟಿಲಿ ಇಟ್ಕೊಂಡು ಉಳಿದದನ್ನ ಸೇಫ್ ಇನ್ಸ್ಟ್ರೂಮೆಂಟ್ ಮಾಡಿ ಅಂತ. ಈಗ ಒಬ್ಬರು ವ್ಯಕ್ತಿ 35 ವರ್ಷ ವಯಸ್ಸಿದ್ರೆ 100 ಮೈನಸ್ 35 65. ಸೊ ಅವ್ರು 65% ಅವರ ಹಣನ ಈಕ್ವಿಟಿಲಿ ಇಡ್ಬೋದು, ಉಳಿದ 35% ನ ಸೇಫ್ ಇನ್ಸ್ಟ್ರೂಮೆಂಟ್ ಅಲ್ಲಿ ಇಡಬೇಕು ಅವ್ರು. ಅಂದ್ರೆ 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಅಮೌಂಟ್ ಅಂತ ಇದ್ರೆ ತಲೆಯಲ್ಲಿ 65% ಈ 35 ವರ್ಷದ ವ್ಯಕ್ತಿಗೆ 6,500 ರೂಪಾಯಿನ ಈಕ್ವಿಟಿಗೆ ಹಾಕಿ 3,500ನ ಸೇಫ್ ಇನ್ಸ್ಟ್ರೂಮೆಂಟ್ ಹಾಕ್ಬೇಕಾಗುತ್ತೆ. ಸೊ ಇದು ಎಮರ್ಜೆನ್ಸಿ ಟೈಮ್ನಲ್ಲಿ ನಮಗೆ ಅಸೆಟ್ ಅಲೋಕೇಶನ್ಗೆ ಏನು ಬಹಳ ಮುಖ್ಯ ಅನ್ಸುತ್ತೆ. ಅದಕ್ಕೋಸ್ಕರ 100% ಈಕ್ವಿಟಿಗೆ ಹಾಕೋದು ಒಳ್ಳೇದಲ್ಲ, ಅಥವಾ ತುಂಬಾ ಹೆದರ್ಕೊಂಡು 100% ಡೆಟ್ ಇನ್ಸ್ಟ್ರೂಮೆಂಟ್ಸ್ ಹಾಕೋದು ಒಳ್ಳೇದಲ್ಲ. ಈ 100 ಮೈನಸ್ ಏಜ್ದು ಒಂದು ಫಾರ್ಮುಲಾ, ಆ ತರ ನಾವು ಬೇರೆ ಬೇರೆ ಫಾರ್ಮುಲಾ ಕಂಡ್ಕೋಬಹುದು. ಬಟ್ ಈ ಫಾರ್ಮುಲಾ ಚೆನ್ನಾಗಿದೆ ಅಂತ ನನಗೂ ಅನ್ಸುತ್ತೆ.
ನಾವು ಪ್ರತಿ ವರ್ಷ ಆಲ್ಟರ್ ಮಾಡ್ತೀವೋ ಇಲ್ವೋ ನಮ್ಮ ಅಸೆಟ್ ಅಲೋಕೇಶನ್, ಬಟ್ 3-4 ವರ್ಷಕ್ಕೆ ಒಂದ್ಸಲ ಅದನ್ನ ಎವ್ಯಾಲ್ಯೂಯೇಟ್ ಮಾಡಿ, ಈಕ್ವಿಟಿ ಜಾಸ್ತಿ ಆಗ್ತಿದ್ಯಾ, ಈಕ್ವಿಟಿ ಕಮ್ಮಿ ಆಗ್ತಿದ್ಯಾ, ಈಕ್ವಿಟಿ ಒಳಗೆ ರಿಸ್ಕ್ ಜಾಸ್ತಿ ಆಗ್ತಿದ್ಯಾ, ಅಂದ್ರೆ ಬರೀ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಆಗ್ತಿದೀನಾ, ಈಕ್ವಿಟಿ ಒಳಗೆ ಪ್ರಾಪರ್ ಡಿಸ್ಟ್ರಿಬ್ಯೂಷನ್ ಇದೆಯಾ, ಲಾರ್ಜ್ ಮಿಡ್ ಸ್ಮಾಲ್ ಎಲ್ಲಾನು, ಈ ತರದ್ದು ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿಗಳು ಮಾಡಿಕೊಂಡು ನಾವು ಮುಂದುವರೆದ್ರೆ ಎಮರ್ಜೆನ್ಸಿ ಟೈಮ್ನಲ್ಲೂ ನಮಗೆ ಈ 35 ವರ್ಷದ ವ್ಯಕ್ತಿಗೆ ಮತ್ತೆ ಉದಾಹರಣೆ ತಗೊಂಡ್ರೆ ಅವ್ರು ತಿಂಗಳ ತಿಂಗಳ 3,500 ರೂಪಾಯಿ 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಅಥವಾ ಸೇವಿಂಗ್ ಕಮಿಟ್ಮೆಂಟ್ ಅಲ್ಲಿ ತಿಂಗಳ ತಿಂಗಳ 3,500 ರೂಪಾಯಿ ಎನಿವೇ ಅವರು ಬ್ಯಾಂಕ್ RDಗೋ ಅಥವಾ ಪೋಸ್ಟ್ ಆಫೀಸ್ ಡೆಪಾಸಿಟ್ಗೋ ಹಾಕ್ತಿರ್ತಾರೆ. ಎಮರ್ಜೆನ್ಸಿ ಬಂದಾಗ ಮೊದಲು ಆ ದುಡ್ಡನ್ನ ತಗೊಳ್ತಾರೆ. ಆ ದುಡ್ಡು ತಗೊಂಡಾಗ ಈ ಈಕ್ವಿಟಿನಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡಿದಾರಲ್ಲ ತಿಂಗಳು ತಿಂಗಳು 6,500 ರೂಪಾಯಿ ಕಮಿಟ್ಮೆಂಟ್, ಅದನ್ನ ಮುಟ್ಟೋ ಅವಶ್ಯಕತೆ ಬಹುಶಃ ಬರಲ್ಲ. ಹಾಗಿದ್ದಾಗ ನಿಮ್ಮ ಎಮರ್ಜೆನ್ಸಿ ಫಂಡ್ ಆಗಿ ಒಂದನ್ನ ನೀವು ಇಟ್ಕೊಂಡಿದ್ದೀರಾ, ಈಕ್ವಿಟಿನ ಮುಟ್ಟದೇನೆ ಎಮರ್ಜೆನ್ಸಿನ ನೀಗಿಸ್ಕೋಬಹುದಾಗುತ್ತೆ.
ಓಕೆ ಸರ್, ಈಗ ಮಾರುಕಟ್ಟೆ ಏರಿಳಿತ, ಇದು ಲಾಸ್ಟ್ ಕ್ವಶನ್. ಮಾರುಕಟ್ಟೆ ಏರಿಳಿತ ಮತ್ತೆ ವೈಯಕ್ತಿಕ ಸಮಸ್ಯೆ ಮತ್ತು ಸಂಘರ್ಷಗಳ ನಡುವೆ ಹೂಡಿಕೆದಾರರು ಅಥವಾ ಜನರು ಯಾವ ರೀತಿ ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು ಮತ್ತೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಗಳನ್ನ ತೆಗೆದುಕೊಳ್ಬೇಕು, ಈ ಬಗ್ಗೆ ನಿಮ್ ಸಲಹೆ ಏನು ಅಂತ?
ಒಂದು ಈಕ್ವಿಟಿ ಹೂಡಿಕೆ ಅನ್ನೋದೇ ರಿಸ್ಕ್ ತುಂಬಿರೋ ಹೂಡಿಕೆ. ಮ್ಯೂಚುವಲ್ ಫಂಡ್ ಕಂಪನಿಗಳು ಅಥವಾ ಸ್ಟಾಕ್ ತಗೊಳ್ಳೋ ಡಿಮ್ಯಾಟ್ ಅಕೌಂಟ್ ಕಂಪನಿಗಳು ಏನ್ ಹೇಳ್ತಾರೆ ಅಂದ್ರೆ 100% ರಿಸ್ಕ್ ಅಂತ. ಅಂದ್ರೆ ನೀವು 100 ರೂಪಾಯಿ ಹಾಕಿದ್ರೆ 0 ಆಗಬಹುದು, ಮ್ಯಾಥಮೆಟಿಕಲಿ 0 ಆಗೋ ಸಾಧ್ಯತೆಗಳಿರುತ್ತೆ, ಆಯ್ತಾ? ಅದಕ್ಕೋಸ್ಕರ ರಿಸ್ಕ್ ತಗೊಂಡು ಹೂಡಿಕೆ ಮಾಡ್ತಿರೋವಾಗ ರಿಸ್ಕ್ ನ ಬ್ಯಾಲೆನ್ಸ್ ಮಾಡೋದು ಬಹಳ ಮುಖ್ಯ ಆಗುತ್ತೆ. 10 ವರ್ಷದ ವಿಂಡೋ ಇಲ್ಲದೆ ನಮಗೆ ಕಡೆ ಪಕ್ಷ 7 ವರ್ಷದ ವಿಂಡೋ ಇಲ್ಲದೆ ಹೋದ್ರೆ ಈಕ್ವಿಟಿನಲ್ಲಿ ಹೂಡಿಕೆ ಮಾಡಕ್ ಬರಬಾರ್ದು. ಈಕ್ವಿಟಿ ಹೂಡಿಕೆ 7, 10, 15, 20 ವರ್ಷಕ್ಕೆ ಮಿನಿಮಮ್ ಮಾಡ್ಲೇಬೇಕು ಅಂತ ನನ್ನ ಅನಿಸಿಕೆ. ಇಡೀ ಪ್ರಪಂಚದಲ್ಲಿ ಈಕ್ವಿಟಿ ಹೂಡಿಕೆನಲ್ಲಿ ಹಣ ಗಳಿಸಿರೋರು ಎಲ್ಲರೂ ಅದೇ ಉದಾಹರಣೆ ಕೊಡೋದು. ಎಮರ್ಜೆನ್ಸಿ ಫಂಡ್ ಸೆಪರೇಟ್ ಇಟ್ಕೋಬೇಕು, ಮಿನಿಮಮ್ 6 ತಿಂಗಳದ್ದು ಇಟ್ಕೋಬೇಕು. ಮೆಡಿಕಲ್ ಇನ್ಶೂರೆನ್ಸ್ ಮತ್ತೆ ಟರ್ಮ್ ಇನ್ಶೂರೆನ್ಸ್ ಬಹಳ ಮುಖ್ಯ. ಮೆಡಿಕಲ್ ಇನ್ಶೂರೆನ್ಸ್ ವಿಷಯದಲ್ಲಿ ಇನ್ನೊಂದು ಹೇಳ್ತೀನಿ, ಅವಾಗ್ಲೇ ಹೇಳೋದು ಮರ್ತೆ ಅದನ್ನ. ನಮಗ್ ಸಾಕಷ್ಟು ಜನಕ್ಕೆ ನಮ್ಮ ಕಂಪನಿಲಿ ಇನ್ಶೂರೆನ್ಸ್ ಮಾಡ್ಸಿರ್ತಾರೆ. ಈಗ ಬಹುಶಃ ಅದು ಗಂಡ ಹೆಂಡತಿ 2 ಮಕ್ಕಳು ಇಷ್ಟು ಕವರೇಜ್ ಸಿಗುತ್ತೆ. ಕೆಲವು ಕಂಪನಿಲಿ 3 ಲಕ್ಷ ಕವರೇಜ್ ಇರುತ್ತೆ ಪರ್ ಇಯರ್, ಕೆಲವು ಕಂಪನಿಲಿ 5 ಇರುತ್ತೆ, ಕೆಲವು ಕಂಪನಿಲಿ 10 ಲಕ್ಷ ಇರುತ್ತೆ. ಇದು ಬೇರೆ ಬೇರೆ ಅಮೌಂಟ್ ಇರುತ್ತೆ ಅಂತ ಅನ್ಕೊಳ್ಳಿ. ಆಮೇಲೆ ಕಂಪನಿಗಳಲ್ಲಿ ಪೇರೆಂಟ್ಸ್ಗೆ ಬಹುತೇಕ ಇವತ್ತು ಕೊಡಲ್ಲ, ಪೇರೆಂಟ್ಸ್ಗಾಗ್ಲಿ ಅಥವಾ ಇನ್ಲಾಸ್, ಅಪ್ಪ ಅಮ್ಮ ಅತ್ತೆ ಮಾವ 4 ಜನ ಕೋರ್ ಸರ್ಕಲ್ ಅಲ್ಲಿ ಬರ್ತಾರೆ. ಕಂಪನಿಗಳು ಪ್ರೀಮಿಯಂ ಕಟ್ಟದೆ, ಬಟ್ ನಾವು ಕಟ್ಟಿ ಆಫೀಸ್ ಮೂಲಕ ಪಡ್ಕೋಬಹುದು. ಆ ಆಪ್ಷನ್ ಇದ್ರೆ ಖಂಡಿತ ಅದನ್ನ ತಗೊಳ್ಳಿ. ಯಾಕೆಂದ್ರೆ ಪ್ರೀ ಎಕ್ಸಿಸ್ಟಿಂಗ್ ಏಲ್ಮೆಂಟ್ಸ್ ಕವರ್ ಮಾಡ್ತಾರೆ ಆಫೀಸ್ ಕಡೆಯಿಂದ ತಗೊಳ್ಳುವಾಗ. ಅದೇ ನಾವು ಖಾಸಗಿಯಾಗಿ ತಗೊಳ್ಳುವಾಗ ಮೊದಲನೇ 1 ವರ್ಷ, ಮೊದಲನೇ 2 ವರ್ಷದಲ್ಲಿ ಪ್ರೀ ಎಕ್ಸಿಸ್ಟಿಂಗ್ ಏಲ್ಮೆಂಟ್ಸ್ ಕವರೇಜ್ ಇರಲ್ಲ ಎಷ್ಟೊಂದು ಪಾಲಿಸಿಲಿ. ಸೊ ಹಂಗಾಗಿ ಎಮರ್ಜೆನ್ಸಿ ಹಣ 6 ತಿಂಗಳದ್ದು ಇಟ್ಕೊಳ್ಳಿ. ಮೆಡಿಕಲ್ ಇನ್ಶೂರೆನ್ಸ್ ಆಫೀಸಲ್ಲಿ ಇದ್ರೆ ಸಂತೋಷ, ಒಂದು ಪರ್ಸನಲ್ ಆಗಿ ಒಂದ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಕಡಿಮೆ ಕವರೇಜ್ ಆದ್ರೂ ಸರಿ ಆಫೀಸ್ ಬಿಟ್ಟು ಒಂದಿರ್ಲಿ. ಯಾಕಂದ್ರೆ ನಮ್ಗೆ ನಾಳೆ 2 ವರ್ಷಕ್ಕೆ ನನಗೆ ಆಫೀಸಲ್ಲಿ ಕೆಲಸ ಹೋಯ್ತು, ಆ ಟೈಮ್ನಲ್ಲಿ ನನಗೆ ಮೆಡಿಕಲ್ ಎಮರ್ಜೆನ್ಸಿ ಬಂದಾಗ ನಾ ಮುಂಚೆ ಮಾಡಿಸಿರೋ ಇನ್ಶೂರೆನ್ಸ್ ನಮ್ಗೆ ಸಹಾಯಕ್ಕೆ ಬರುತ್ತೆ.
ಆಮೇಲೆ ಟರ್ಮ್ ಇನ್ಶೂರೆನ್ಸ್ ಒಂದು ಮಾಡಿಸಿಟ್ಕೊಳ್ಳಿ. ಟರ್ಮ್ ಇನ್ಶೂರೆನ್ಸ್ ಕೂಡ ಹಾಗೇನೆ ಆಫೀಸ್ ನಲ್ಲಿ ಮಾಡಿಸಿರ್ತಾರೆ ಬಹುತೇಕ ಪ್ರೈವೇಟ್ ಕಂಪನಿಗಳಲ್ಲಿ. ನಮ್ಮ ಸಂಬಳಕ್ಕೆ ವರ್ಷದ ಸಂಬಳ ಏನಿರುತ್ತೋ ಅದಕ್ಕೆ 2 ಪಟ್ಟು, 3 ಪಟ್ಟು, 5 ಪಟ್ಟು ಈ ತರ ಬೇರೆ ಬೇರೆ ಸ್ಲ್ಯಾಬ್ ನಲ್ಲಿ ಟರ್ಮ್ ಇನ್ಶೂರೆನ್ಸ್ ಮಾಡಿಸಿರ್ತಾರೆ. ಬಟ್ ಪ್ರೈವೇಟ್ ಆಗಿ ಅದನ್ನು ಒಂದು ಮಾಡಿಸ್ಕೊಂಡ್ರೆ ಒಳ್ಳೇದು. ಸುಮಾರು 50 ಲಕ್ಷ, 1 ಕೋಟಿ, 2 ಕೋಟಿ ನಿಮ್ಮ ಖರ್ಚು ವೆಚ್ಚ ಹೇಗಿದೆ ನೋಡಿಕೊಂಡು ಒಂದು ಟರ್ಮ್ ಇನ್ಶೂರೆನ್ಸ್ ಇಟ್ಕೊಳ್ಳಿ. ಅದನ್ನು ಹೇಳ್ಬೋದು. Emergency fund, medical insurance, term insurance, this is proper financial planning ಅಂತ ಹೇಳ್ಬೋದು sir.
Okay sir, almost emergency ಮತ್ತೆ ಎಮರ್ಜೆನ್ಸಿ ಫಂಡ್, ಮ್ಯೂಚುವಲ್ ಫಂಡ್ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದೀವಿ ಅಂತ ಅನ್ಕೊಂಡಿದೀವಿ. ಧನ್ಯವಾದ ಅಮರ್ನಾಥ್ ಶಿವಶಂಕರ್ ಸರ್. ಮಾರುಕಟ್ಟೆ ಕುಸಿದಾಗ ಆತಂಕ ಪಡದೆ ತಾಳ್ಮೆಯಿಂದ ಇರೋದು, SIP ಗಳನ್ನ ನಿಲ್ಲಿಸದಿರೋದು, ಎಮರ್ಜೆನ್ಸಿ ಫಂಡ್ ಅನ್ನ ಯಾವಾಗ್ಲೂ ರೆಡಿಯಾಗಿ ಇಟ್ಕೊಳ್ಬೋದು, ಮತ್ತೆ ಅನಿವಾರ್ಯ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನೋ ನಿಮ್ಮ ಸಲಹೆಗಳು ನಮ್ಮ ಇನ್ವೆಸ್ಟರ್ಸ್ಗೆ ಮತ್ತೆ ನಮ್ಮ ಜನರಿಗೆ, ನಮ್ಮ ವೀಕ್ಷಕರಿಗೆ ಖಂಡಿತವಾಗಿಯೂ ಒಳ್ಳೆ ಗೈಡೆನ್ಸ್ ಅನ್ನ ನೀಡ್ತವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಮತ್ತೊಂದು ಸಲ ಧನ್ಯವಾದ ಸರ್.
ನಮಸ್ಕಾರ ಸರ್.
ವೀಕ್ಷಕರಿಗೂ ಧನ್ಯವಾದ. Thank you.